ಅವರು.
ಗಜಲ್. ಪರಿಚಿತವಾದರೂ ಅಪರಿಚಿತವಾಗಿಯೇ ಉಳಿದೆ. ನೀನು ಪರಿಚಿತವಾದರೂ ಅಪರಿಚಿತವಾಗಿಯೇ ಉಳಿದೆ. ಹೃದಯ ಬೆಸೆದರೂ ಬೆಸೆಯದಂತೆಯೇ ಉಳಿದೆ. ಹೃದಯ ಬೆಸೆದರೂ ಬೆಸೆಯದಂತೆಯೇ ಉಳಿದೆ. ಸಾಗುತ್ತಾ ಸಾಗುತ್ತಾ ದಾರಿಯ ದಿಕ್ಕು ಬದಲಾದವು. ಸಾಗುತ್ತಾ ಸಾಗುತ್ತಾ ದಾರಿಯ ದಿಕ್ಕು ಬದಲಾದವು. ನಡುದಾರಿಯಲ್ಲಿ ಮರೆತು ಮೌನವಾಗಿಯೇ ಉಳಿದೆ. ನಡು ದಾರಿಯಲ್ಲಿ ಮರೆತು ಮೌನವಾಗಿಯೇ ಉಳಿದೆ. ಪಿಸು ಮಾತುಗಳಲ್ಲಿ ಗುಲಾಬಿಯ ಹೂ ಹರಳಿದವು. ಪಿಸು ಮಾತುಗಳಲ್ಲಿ ಗುಲಾಬಿಯ ಹೂ ಹರಳಿದವು. ಪ್ರೀತಿಸಿದರೂ ನೀನು ಪ್ರೀತಿಸದಂತೆಯೇ ಉಳಿದೆ. ಪ್ರೀತಿಸಿದರೂ ನೀನು ಪ್ರೀತಿಸದಂತೆಯೇ ಉಳಿದೆ. ತಾಗುವ ರವಿಯ ರಶ್ಮಿಗೆ ಇಬ್ಬನಿಯು ಮೈ ಮುರಿಯಿತು. ತಾಗುವ ರವಿಯ ರಶ್ಮಿಗೆ ಇಬ್ಬನಿಯು ಮೈ ಮುರಿಯಿತು. ಹೂ ಬಿಸಿಲು ತಾಗಿದರೂ ತಾಗದಂತೆಯೇ ಉಳಿದೆ. ಹೂ ಬಿಸಿಲು ತಾಗಿದರೂ ತಾಗದಂತೆಯೇ ಉಳಿದೆ. ಎಷ್ಟೊಂದು ಕನಸು ಕಾಡಿದವು ನೀಳರಾತ್ರಿಯಲ್ಲಿ. ಎಷ್ಟೊಂದು ಕನಸು ಕಾಡಿದವು ನೀಳರಾತ್ರಿಯಲ್ಲಿ. ನೆನಪಾದರೂ ನೀನು ನೆನಪಾಗದಂತೆಯೇ ಉಳಿದೆ. ನೆನಪಾದರೂ ನೀನು ನೆನಪಾಗದಂತೆಯೇ ಉಳಿದೆ. ಮನ ಪ್ರತಿಕ್ಷಣವು ನಿನಗಾಗಿ ಕಾತುರದಿ ಕಾಯುತ್ತಿದೆ. ಮನ ಪ್ರತಿಕ್ಷಣವು ನಿನಗಾಗಿ ಕಾತುರದಿ ಕಾಯುತ್ತಿದೆ. ಜೊತೆಗೆ ಇದ್ದರೂ ಕೂಡ ಒಂಟಿಯಾಗಿಯೇ ಉಳಿದೆ. ಜೊತೆಗೆ ಇದ್ದರೂ ಕೂಡ ಒಂಟಿಯಾಗಿಯೇ ಉಳಿದೆ. ಮಹಾದೇವ ಹಗಲಿರುಳು ದೀಪಗಳು ಹಚ್ಚಿ ಹುಡುಕಿದ. ಮಹಾದೇವ ಹಗಲಿರುಳು ದೀಪಗಳ ಹಚ್ಚಿ ಹುಡುಕಿದ. ಕಂಗಳಿಗೆ ಕಂಡರೂ ನೀನು ಕಾಣದಂತೆಯೇ ಉಳಿದೆ. ಕಂಗಳಿಗೆ ಕಂಡರೂ ನೀನು ಕಾಣದಂತೆಯೇ ಉಳಿದೆ. ಪರಿಚಿತವಾದರೂ ನೀನು ಅಪರಿಚಿತವಾಗಿಯೇ ಉಳಿದೆ. ಪರಿಚಿತವಾದರೂ ನೀನು ಅಪರಿಚಿತವಾಗಿಯೇ ಉಳಿದೆ.